ಸ್ನೇಹಿತರೆ ನಮಸ್ಕಾರ. ನಾವು ಈ ಹಿಂದಿನ ವಿಡಿಯೋದಲ್ಲಿ ನಮ್ಮ ಭತ್ತದ ಕೃಷಿಯ ಬಗ್ಗೆ ತಿಳ್ಕೊಂಡು ಬಂದೆವು. ಕೃಷಿಯ ಆಧುನಿಕ ಜಗತ್ತಿನಲ್ಲಿ ಈ ಕೃಷಿಯಲ್ಲಿ ಇರುವಂತಹ ಸವಾಲುಗಳ ಬಗ್ಗೆ ಹಾಗೂ ಪ್ರಗತಿಪರ ಕೃಷಿಕರಾಗಿರುವಂತಹ ಶ್ರೀಯುತ ರಘುರಾಮ್ ನಾಯಕರೊಂದಿಗೆ ಒಂದು ಒಳ್ಳೆಯ ಸಂಭಾಷಣೆಯನ್ನು ನಡೆಸಿಕೊಂಡು ಬಂದೆವು. ಆರು ಸಮಯದ ಹಿಂದೆ ನನ್ನ ಸ್ನೇಹಿತ ವರ್ಗದವರೊಂದಿಗೆ ಒಂದು ಮಾತನಾಡುವಾಗ ನಡೆದ ಒಂದು ಸ್ವಾರಸ್ಯಕರವಾದ ಒಂದು ಸಂಭಾಷಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಒಬ್ಬರು ನನ್ನ ಸ್ನೇಹಿತರು ಅವರು ಹೀಗೆ ಮಾತಾಡ್ತಾ ಹೇಳಿದರು, ಒಂದು ಇನ್ಸಿಡೆಂಟ್, ಇದು ನಿಜವಾಗ್ಲೂ ನಡೆದಂಥ ಒಂದು ಘಟನೆ, ಕಟ್ಟುಕಥೆ ಅಲ್ಲ. ಅವರ ಮಗುವಿನ ಹತ್ರ ಪ್ರಶ್ನೆ ಕೇಳಬೇಕಾದ್ರೆ, ಈ ನಾವು ಊಟ ಮಾಡುವ ಅಕ್ಕಿ ಎಲ್ಲಿಂದ ಬರ್ತದೆ ಅಂತ ಒಂದು ಒಂದು ಸವಾಲನ್ನು ಹಾಕಿದಾಗ ಆ ಮಗು ಥಟ್ಟನೆ ಸೂಪರ್ ಮಾರ್ಕೆಟಿಂದ ಬರ್ತದೆ ಅಂತ ಒಂದು ಉತ್ತರವನ್ನು ಕೊಟ್ಟಿತು. ಸೊ ಇದು ಒಂದು ನಮಗೆ ಒಂದು ಹಾಸ್ಯದ ಸನ್ನಿವೇಶ, ಹಾಸ್ಯದ ಸಂಭಾಷಣೆ ಆಗಿದ್ದರೂ ಕೂಡ ಇದು ಬಹಳ ಒಂದು ಜೊತೆ ಜೊತೆಗೆ ಒಂದು ದುಃಖದ ವಿಷಯ ಕೂಡ ಹೌದು. ಯಾಕೆಂದರೆ ಈಗಿನ ಮಕ್ಕಳಿಗೆ ನಾವು ಊಟ ಮಾಡುವ ಅಕ್ಕಿ ಎಲ್ಲಿಂದ ಬರ್ತದೆ ಅಂತ ಒಂದು ಕಲ್ಪನೆ ಇರುವುದಿಲ್ಲ. ಅದು ಅಕ್ಕಿ ಆಗಿರಲಿ, ತರಕಾರಿ ಆಗಲಿ, ಹಣ್ಣು ಹಂಪಲುಗಳಾಗಲಿ, ಆ ಕೃಷಿಯ ಬಗ್ಗೆ, ಆ ಕೃಷಿಕರು ಪಡುವ ಕಷ್ಟದ ಬಗ್ಗೆ, ಅದು ಆ ಬೆಳೆ ಒಂದು ಬಿತ್ತನೆ ಹಾಕಿ ಆ ಬೆಳೆಗೆ ಬೇಕಾದಂತಹ ಒಂದು ಎಲ್ಲ ರೀತಿಯ ಮುತುವರ್ಜಿಯನ್ನು ವಹಿಸಿ ಬಹಳ ಕಷ್ಟಪಟ್ಟು ರೈತರು ಅದನ್ನು ದುಡಿದು ಆಮೇಲೆ ನಾವು ಅದನ್ನು ಅದನ್ನು ಉಪಯೋಗ ಮಾಡ್ತೇವೆ. ಬಟ್ ಅದು ಹೇಗೆ ಮಾಡ್ತಾರೆ, ಅದರ ಬಗ್ಗೆ, ಅದರ ಹಿನ್ನೆಲೆ ಏನು, ಅದು ಯಾವುದು ಸ್ಪೆಷಲಿ ನಮ್ಮ ಈಗಿನ ಮಕ್ಕಳಿಗೆ ಅದರ ಬಗ್ಗೆ ಯಾವುದೇ ಅರಿವಿರುವುದಿಲ್ಲ. ಅದು ಅವರ ತಪ್ಪಲ್ಲ, ಬದಲಾದ ಒಂದು ಕಾಲಘಟ್ಟದ ಒಂದು ಅನಿವಾರ್ಯ ಪರಿಸ್ಥಿತಿ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಸೊ ಅದಕ್ಕಾಗಿ ನನಗೆ ಒಂದು ಯೋಚನೆ ಬಂತು. ನಾನು ನನ್ನ ಮಗನಿಗೆ ಒಂದಿನ ಹೇಳಿದೆ, ಖಂಡಿತ ನಮಗೆ ಗದ್ದೆಯಲ್ಲಿ ಹೋಗಿ ಭತ್ತದ ಕೃಷಿಯನ್ನು ಮಾಡುವಂತಹ, ಆದರೂ ಅವನಿಗೆ ಅದೊಂದು practical ಎಕ್ಸ್ಪೀರಿಯನ್ಸ್ ಆಗಬೇಕು, ಈ ಅವನಿಗೆ ಒಂದು practical ಆಗಿ ಒಂದು ಅದನ್ನು ಹೇಳಿಕೊಡುವ ಅಂತ ಒಂದು ಯೋಚನೆ ಬಂತು. ಅದಕ್ಕಾಗಿ ನಾನು ಹೇಳಿದೆ, ಮನೆಯಲ್ಲಿ ಒಂದು ನಮ್ಮ ಈ ಸಸ್ಯವನ್ನು ನೆಡುವಂಥ ಒಂದು ಖಾಲಿ ಒಂದು ಪಾಟ್ ಇತ್ತು. ಸೊ ಅದರಲ್ಲಿ ನಾನು ಕೆಲವೊಂದು ಭತ್ತ ತಂದು ಅವನಿಗೆ ಅದರಲ್ಲಿ ಹಾಕಿ, ಅದನ್ನು ಭತ್ತವನ್ನು ಹಾಕಿ ಅದು ಒಂದು ಗಿಡವಾಗಿ ಬೆಳೆಯುವ ಒಂದು ಸಂಭ್ರಮವನ್ನು ಅನುಭವಿಸ್ಲಿಕ್ಕೆ ಅಂತ ಅವನಿಗೊಂದು ಹೇಳಿದೆ. ಅದು ಅವನು ಮಾಡಿದ, ಅದೇ ರೀತಿ ಮಾಡಿದ. ಒಂದು ಭತ್ತ, ಒಂದು ಹತ್ತು ಭತ್ತ ತಂದು ಹಾಕಿ ಅದರಲ್ಲಿ ಅದು ಸಸಿ ಬರುವಾಗ ಅದು ಡೈಲಿ ಅದಕ್ಕೆ ನೀರು ಹಾಕೋದು ಎಲ್ಲ ಅವನೇ ಮಾಡ್ತಾ ಇದ್ದ. ಮತ್ತು ಒಂದು ದಿನ ಅದು ದೊಡ್ಡದಾಗಿ ಅದು ಒಂದು ಭತ್ತ ಬಂದಾಗ ಆ ಒಂದು ಅದ್ಭುತವಾದ ಆನಂದ ಅವನ ಮುಖದಲ್ಲಿ, ಅದು ಅದು ಒಂದು ಹೇಳಲಿಕ್ಕೆ ಪದಗಳಿಲ್ಲ. ಸೊ ಅಂಥ ಒಂದು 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 ಅದ್ಭುತವಾದ ಖುಷಿ.
ಸಂದರ್ಭ ಸಿಕ್ಕಿದಾಗಲೆಲ್ಲ ಗದ್ದೆಗೆ ಕರ್ಕೊಂಡು ಹೋಗೋದು, ಕೃಷಿಯ ಬಗ್ಗೆ ತಿಳಿದಷ್ಟು ಒಂದು ಸಣ್ಣ ಪುಟ್ಟ ವಿಷಯಗಳನ್ನು ಹೇಳೋದು, ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇರ್ತೇವೆ.
ರಘುರಾಮ್ ನಾಯಕ್ರವರ ಮಿಲ್ಲಿನಿಂದ ತಂದ ಅನ್ಪಾಲಿಶ್ಡ್ ಅಕ್ಕಿಯ ರುಚಿಕಟ್ಟಾದ ಅನ್ನ ಸ್ಟಾರ್ಚ್, ಪ್ರೋಟೀನ್, ವೈಟಮಿನ್ಗಳಿಂದ ಸತ್ವಯುತವಾಗಿದ್ದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. jeevana ogatu ಕನ್ನಡ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಅಲ್ಲಿ ಹೋಗಿ jeevana ogatu ಎಂಬ ಹೆಸರಿನಿಂದ ಸರ್ಚ್ ಮಾಡಿದ್ರೆ ಬರ್ತದೆ. ಹಾಗೆ ನಿಮ್ಮ ಕಾಂಟ್ಯಾಕ್ಟ್ ಸರ್ಕಲ್ ಅಲ್ಲಿ, ಫ್ರೆಂಡ್ ಸರ್ಕಲ್ ಅಲ್ಲಿ, ಫ್ಯಾಮಿಲಿಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.